ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಇವತ್ತು ನಾವು ಏನು ಕಲಿಯೋಣ ಅಂದರೆ ನಾವು ಸಿಂಗಲ್ಲು ಕ್ರೋಶ ಹಾಕೋದು ಹೇಗೆ ಅಂತ ಹೇಳಂದು ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಸಿಂಗಲ್ ಈ ಒಂದು ಚೈನ್ ಸ್ಟಿಚ್ಚನ್ನು ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ ಅನ್ಕೊತೀನಿ. ವಿಡಿಯೋ ನೋಡೋರು ದಯವಿಟ್ಟು ವಿಡಿಯೋ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ನೀವೆಷ್ಟು ಕಮೆಂಟ್ ಮಾಡ್ತೀರೋ ಅಷ್ಟು ನಮಗೆ ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕ ಸಿಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಈಗ ಹೇಗೆ ಸಿಂಗಲ್ಲು ಕ್ರೋಶ ಹಾಕೋದು ಅಂತ ಹೇಳಂದು ನಾನು ತೋರಿಸ್ತೀನಿ. ನಿನ್ನೆ ನೋಡ್ರಲ್ಲಿ ನಾಟ್ ಹಾಕೋದು ಹೇಗೆ, ಹಾಗೆ ಚೈನ್ ಹಾಕೋದು ಹೇಗೆ, ಎಷ್ಟು ಚೈನ್ ಹೇಗೆ ಹಾಕಬೇಕು ಎಲ್ಲನೂ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ಸಿಂಗಲ್ ಕ್ರೋಶ ಹಾಕೋದು ಹೇಗೆ ಅಂತ ಹೇಳಿ ತೋರಿಸ್ತೀನಿ. ನೋಡ್ರಿ, ನಾನು ಆರೇಳು ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ಇಲ್ಲಿ ಗಂಟನ್ನು ಹಾಕಿ ನಾನು ಇಟ್ಕೊಂಡಿದ್ದೀನಿ, ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಈ ಬೆರಳಲ್ಲಿ ನಾವು ಈ ಥ್ರೆಡ್ಡನ್ನು ಹಿಡಿದು ಹಿಂದೆ ಹಾಕಿ ನೋಡ್ರಿ, ಈ ರೀತಿ ಸೂಜನ್ನು ಒಳಗೆ ಹಾಕಿ ನಾವು ಒಂದು ನಾಟ್ ಹಾಕೋಣ. ಇಲ್ಲಿ ಫಸ್ಟು ಒಂದು ನಾಟ್, ಒಂದು ನಾಟು ಬೇಕು ಅಂದರೆ ನಿಮಗೆ ಎರಡು ನಾಟ್ ಆದರೂ ನೀವು ಹಾಕ್ಕೋಬೋದು. ನಾನು ಇಲ್ಲಿ ಒಂದೇ ನೋಟನ್ನು ನಾನಿಲ್ಲಿ ಹಾಕ್ಕೊಂಡು ತೋರಿಸ್ತಿದ್ದೀನಿ ನಿಮಗೆ. ಇಲ್ಲಿ ಎರಡು ನೋಟನ್ನು ನೀವು ಸೀರೆಗೆ ಕ್ರೋಶ ಹಾಕುವಾಗ ನಿಮಗೆ ಇನ್ನೊಂದು ನಾಟ್ ಬೇಕಂದ್ರೂ ನೀವು ಇಲ್ಲಿ ಪಕ್ಕಕ್ಕೆ ಹಾಕೋಬೋದು. ನಾನಿಲ್ಲಿ ಒಂದನ್ನೇ ಹಾಕಿ ತೋರಿಸ್ತಿದ್ದೀನಿ. ಹಾಗೆ ಯಾವ ರೀತಿ ನಾವು ಸಿಂಗಲ್ ಕ್ರೋಶ ಹಾಕೋದು ಅಂತ ಹೇಳೋದು ನಾನು ತೋರಿಸ್ತೀನಿ ನೋಡ್ರಿ. ಈಗ ಸೂಜ್ ಇದು ಬಟ್ಟೆ ಒಳಗೆ ಸೂಜನ್ ಹಾಕಿ ಸಹ ಹಾಕಿ ಥ್ರೆಡ್ಡಿಂದ ದಾರಕ್ಕೆ ದಾರ ತಗೊಂಡು ಸುಜನಲ್ಲಿ ದಾರ ತಗೊಂಡು ಮೇಲೆ ಬಂದು ಇಲ್ಲಿ ಎರಡು ಎರಡಾಗುತ್ತೆ ಇಲ್ಲಿ ಮೇಲೆ ಥ್ರೆಡ್ಡು. ಇದನ್ನು ಎರಡನ್ನು ಒಂದು ಮಾಡಿದರೆ ನಮಗಿಲ್ಲಿ ಸಿಂಗಲ್ ಕ್ರೋಶ ಫ್ರೆಂಡ್ಸ್. ಇದು ನಾವು ಥ್ರೆಡ್ಡನ್ನು ಒಳಗೆ ಹೋಗಿ ಥ್ರೆಡ್ಡನ್ನು ತಂದು ಮತ್ತೆ ಮೇಲೆ ಬಂದು ಮೇಲೆ ಇದರಲ್ಲಿ ಮತ್ತೆ ದಾರಾನ ತಗೊಂಡು ಹುಕ್ಕಲ್ಲಿ ದಾರ ತಗೊಂಡು ಸೂಜನ್ ಮೇಲೆ ಎರಡು ದಾರ ಇರುತ್ತೆ, ಅದನ್ನು ಎರಡನ್ನೂ ಒಂದು ಮಾಡಿಕೊಂಡ್ರೆ ನಮಗಿಲ್ಲಿ ಸಿಂಗಲ್ ಕ್ರೋಶ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡ್ರಿ, ಇದೇ ರೀತಿ ನಾನು ಮೇಲೆ ಸುತ್ತಕೊಂಡು ಒಳಗೆ ಹೋಗಿ ಬಂದರೆ ಅದು ಡಬಲ್ ಕ್ರೋಶ ಆಗುತ್ತೆ. ಇದು ನಾವು ಮೇಲೆ ತೊಗೊಳಂಗಿಲ್ಲ, ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡಿ, ಮೇಲೆ ತೊಗೊಳಂಗಿಲ್ಲ. ಒಳಗೆ ಬಟ್ಟೆ ಒಳಗೆ ಒಂದು ಸರ್ತಿ ಬಟ್ಟೆ ಒಳಗೆ ನಾವು ನೀಡಲ್ ಹಾಕಿ ದಾರ ತಂದು ಮತ್ತೆ ಬ ಕ್ರೋಶ ಮೇಲೆ ಎರಡು ನೀಡಲ್ ಮೇಲೆ ಎರಡು ಥ್ರೆಡ್ ಬರುತ್ತೆ. ಇದನ್ನು ಎರಡನ್ನು ನಾವು ಒಂದು ಮಾಡಿಕೊಂಡ್ರೆ ಇಲ್ಲಿ ಸಿಂಗಲ್ ಕ್ರೋಶ ಆಗುತ್ತೆ. ಇದು ಬಟ್ಟೆ ಒಳಗೆ ಸುಜನ್ ಹಾಕಿ ಸುಜನ್ನಲ್ಲಿ ಥ್ರೆಡ್ ದಾರ ತಂದು ದಾರದ ಮೇಲೆ ಎರಡು ದಾರ ಆಗುತ್ತೆ, ಸುಜನ್ ಮೇಲೆ ಎರಡನ್ನು ಒಂದು ಮಾಡಿಕೊಂಡ್ರೆ ಇದು ಸಿಂಗಲ್ ಕ್ರೋಶ. ನೋಡ್ರಿ, ಇದೇ ರೀತಿ Step by Step ನೀವು ನಾನು ಹೇಳ್ತಾ ಹೋಗ್ತೀನಿ, ನಿಧಾನಕ್ಕೆ ಹೇಳ್ತಾ ಹೋಗ್ತೀನಿ. ನೀವು ಅದನ್ನು ನಾನು ಹೇಗೆ ಹೇಳ್ಕೊಟ್ಟಿದ್ದೀನೋ ಅದೇ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಆದಷ್ಟು ಬೇಗ ನೀವು ಚೆನ್ನಾಗಿ ಚೆನ್ನಾಗಿರೋ ಡಿಸೈನನ್ನು ನೀವು ಹಾಕ್ಬೋದು. ಫಸ್ಟ್ ಸ್ಟೆ ಸಿಂಪಲ್ ಸಿಂಪಲ್ ಡಿಸೈನು ಫಸ್ಟಿಂದಾನೇ ನಾನು ಸಿಂಪಲ್ ಸಿಂಪಲ್ಲು ಡಿಸೈನನ್ನು ಹಾಕ್ತಾ ತೋರಿಸ್ತಾ ಹೋಗ್ತೀನಿ. ಆ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಅದು ಒಂದೊಂದಾಗಿ ನೀವು ಕಲಿತಾ ಹೋದರೆ ಬೇಗ ಬೇಗ ನೀವು ಕ್ರೋಶ ಡಿಸೈನ್ ಒಳ್ಳೊಳ್ಳೆ ಡಿಸೈನನ್ನು ನೀವು ಆರಾಮಾಗಿ ಹಾಕ್ಬೋದು. ನೋಡ್ರಿ, ಇದು ಸಿಂಗಲ್ ಕ್ರೋಶ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಹೌದಾ? ಇದು ಸಿಂಗಲ್ ಕ್ರೋಶ. ಒಳಗಡೆ ಹೋಗಿ ಥ್ರೆಡ್ ತಂದು ಮತ್ತೆ ಎರಡನ್ನು ಒಂದು ಮಾಡಿದರೆ ಇದು ಸಿಂಗಲ್ ಕ್ರೋಶ. ಅದನ್ನೇ ನಾವು ಮೇಲೆ ಹೋಗಿ ಬಟ್ಟೆಯಲ್ಲಿ ನೀಡಲ್ ಹಾಕಿ ನೀಡಲಲ್ಲಿ ಥ್ರೆಡ್ ತೊಗೊಂಡು ಬಂದು ನಾವಿಲ್ಲಿ ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು ಈ ರೀತಿ ಮಾಡಿದರೆ ಇದು ಡಬಲ್ ಕ್ರೋಶ ಆಗುತ್ತೆ ಫ್ರೆಂಡ್ಸ್. ನೋಡ್ರಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸು. ಇದು ಸಿಂಗಲ್ ಕ್ರೋಶ, ಇದು ಡಬಲ್ ಕ್ರೋಶ. ನಾನೀಗ ಸದ್ಯಕ್ಕೆ ನಿಮಗೆ ಸಿಂಗಲ್ ಕ್ರೋಶನೇ ನೀವು ಫಸ್ಟು ಪ್ರಾಕ್ಟೀಸ್ ಮಾಡಿರಿ, ಆಮೇಲೆ ನಾನು ಡಬಲ್ ಕ್ರೋಶನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ನಿಮಗೆ ಈಸಿ ಆಗಬೇಕು ಅಂದರೆ ನಾವು ಫಸ್ಟ್ ಫಸ್ಟಿಗೆ ನಾವು ಎರಡು ಮೂರು ಒಮ್ಮೆಲೇ ಹೇಳಿದರೆ ನಿಮಗೆ ಅದು ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನೇ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ನಾನು ಒಂದೊಂದನ್ನೇ ನಿಮಗೆ ಹೇಳಿ ತೋರಿಸ್ತಾ ಕೊಡ್ತಿದ್ದೀನಿ. ಇಲ್ಲಾಂದರೆ ನಾನೀಗ ಎರಡನ್ನೂ ಒಂದರಲ್ಲೇ ಹೇಳ್ಕೊಟ್ಬಿಡ್ಬೋದು, ಆದರೆ ಒಮ್ಮೆಲೆ ಅದು ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಾನು ಒಂದೊಂದಾಗಿ ಹೇಳ್ಕೊಡ್ತಿದ್ದೀನಿ. ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ರಿ. ಫಸ್ಟಿಗೆ ಇಲ್ಲೊಂದು ಸಿಂಗಲ್ not ಹಾಕೋರಿ, ಸಿಂಗಲ್ ನಾಟು ಇಲ್ಲ ಇನ್ನೊಂದು ನಾಟು, ಡಬಲ್ not ಆದರೂ ನೀವು ಹಾಕೋಬೋದಿಲ್ಲ. ಹಾಕ್ಕೊಂಡು ನಾವಿಲ್ಲಿ ಸಿಂಗಲ್ ಕ್ರೋಶ ಮಾಡ್ತಾ ಹೋಗಬೇಕು. ಈ ರೀತಿ ಸಿಂಗಲ್ ಕ್ರೋಶ ಮಾಡ್ತಾ ಹೋದರೆ ಇದು ಒಂದು ಸಿಂಗಲ್ ಕ್ರೋಶೆ ನೋಡ್ರಿ ಈ ರೀತಿ. ಅದಕ್ಕೆ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತಿದ್ದೀನಿ. ಫಸ್ಟು ಒಂದು ವಿಡಿಯೋ ನಾನೇನು ಲೆಂತಾಗೂ ಇಲ್ಲ ಏನಿಲ್ಲ, ಸ್ವಲ್ಪ ಸ್ವಲ್ಪನೇ ಭಾಳ ಭಾಳ ಹದಿನೈದು ಇಪ್ಪತ್ತು ನಿಮಿಷದಷ್ಟು ನಾನು ವಿಡಿಯೋನ ಮಾಡಿಲ್ಲ. ಚಿಕ್ಕ ಚಿಕ್ಕದಾಗಿ ವಿಡಿಯೋ ಇದ್ದಾವೆ. ನೀವು ಆರಾಮಾಗಿ ಸ್ಕಿಪ್ ಮಾಡ್ದೇ ಆರಾಮಾಗಿ ನೀವು ನೋಡಿಕೊಂಡು ನೀವು ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆದಷ್ಟು ಬೇಗ ಒಳ್ಳೊಳ್ಳೆ ಡಿಸೈನನ್ನು ಹಾಕೋದಕ್ಕೆ ಈಸಿ ಆಗುತ್ತೆ. ನೋಡಲಿ, ಈ ರೀತಿ ಬಟ್ಟೆ ಒಳಗೆ ಹೋಗಬೇಕು, ನೀಡಲಲ್ಲಿ ದಾರ ತರಬೇಕು. ದಾರ ತಂದು ನೀಡಲ್ ಮೇಲೆ ಎರಡು ದಾರ ಆಗುತ್ತೆ, ಎರಡನ್ನು ಸೇರಿಸಿ ಒಂದು ಮಾಡಿದ್ರೆ ಇದು ಒಂದು ಸಿಂಗಲ್ ಕ್ರೋಶ.
ಇಷ್ಟೇ ಇದರಲ್ಲಿರೋದು. ಒಂದೊಂದಾಗಿ ನೀವು ಕಲಿತಾ ಹೋದೋದಾಗೆ ನಿಮಗೆ ಈಸಿ ಆಗುತ್ತೆ. ಈ ಎರಡನ್ನು ನಾನು ಹೇಳ್ಕೊಟ್ರೆ ಇದನ್ನು ಬಿಡು ಇದನ್ನು ಬಿಟ್ಟು ಮತ್ತೆ ಅದಕ್ಕೆ ಕೈ ಹಾಕಿದ ತಕ್ಷಣ ಏನಾಗುತ್ತೆ, ಇದು ಇಲ್ಲೇ ಕುಂದಿರುತ್ತೆ, ಮತ್ತೆ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬಿಡ್ತೀರಿ. ಹಾಗಾಗಿ ಇದನ್ನು ಫಸ್ಟ್ ಪ್ರಾಕ್ಟೀಸ್ ಮಾಡಿದರೆ ನಂತರ ನಾನು ಅದನ್ನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಡಬಲ್ ಕ್ರೋಶ ಹಾಕೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ವಿಡಿಯೋ ಏನು ಭಾಳ ಲಾಂಗ್ ಆಗಿಲ್ಲ, ಪುಟ್ಟದಾಗಿ ವಿಡಿಯೋ ಆಗೈತಿ, ಅದನ್ನು ನೋಡ್ರಿ, ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಿ. ನಾನು ಮತ್ತೆ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ದಯವಿಟ್ಟು ಇಷ್ಟ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನಾನು ಹೇಳ್ಕೊಡ್ದಿರೋದು ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ತಾ ಇದೆ ಇಲ್ಲ, ನೀವು ಎರಡು ಎರಡು ಸ್ಟೆಪ್ಪನ್ನು ಹೇಳ್ಕೊಟ್ರೆ ನಂಗೆ ನಡೆಯುತ್ತೆ ಹೇಳ್ಕೊಡಿ ಅಂತ ಅಂದರೆ ನಾನು ಹಾಗೂ ಮಾಡ್ತೀನಿ. ಆದರೆ ಹೀಗೆ ಮಾಡಿದರೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ವಿಡಿಯೋನೂ ಲಾಂಗ್ ಆಗಂಗಿಲ್ಲ, ಆಮೇಲೆ ನಿಮಗೆ ಕಲಿಯೋದಕ್ಕೂ ಬೇಸರ ಆಗಲ್ಲ. ಹಾಗಾಗಿ ನಾನು ಒಂದೊಂದೇ ಸ್ಟೆಪ್ಪನ್ನು ಒಂದೊಂದೇ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಈಸಿಯಾಗಿ ಕಲೀರಿ, ಮನೇಲಿ ಕೂತ್ಕೊಂಡು ಆರಾಮಾಗಿ ಕಲೀರಿ, ಒಳ್ಳೊಳ್ಳೆ ಡಿಸೈನನ್ನು ಹಾಕೋದಕ್ಕೆ ಪ್ರಯತ್ನ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೊಂದೆರಡು ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್, ನೋಡ್ರಿ. ಒಂದು ಸರ್ತಿ ಒಳಗೆ ಸೂಜನ್ನು ಬಟ್ಟೆ ಒಳಗೆ ಬಟ್ಟೆ ಒಳಗೆ ನೀಡಲ್ ಹಾಕಬೇಕು, ಹಾಗೆ ಥ್ರೆಡ್ಡನ್ನು ತಗೋಬೇಕು. ಮೇಲೆ ಬಂದಾಗ ಎರಡಾಗುತ್ತೆ, ಸೂಜನ್ ಮೇಲೆ ಎರಡನ್ನು ಸೇರಿಸಿ ಒಂದು ಮಾಡಿದ್ರೆ ಇದು ಒಂದು ಸಿಂಗಲ್ ಕ್ರೋಶ. ಸರಿನಾ? ನೀವು ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends, bye.